Hello everyone, today's our topic is ಒಣ ಮರದ ಗಿಳಿ. 10ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಗದ್ಯ ಭಾಗ 1 ಒಣ ಮರದ ಗಿಳಿ ಆರ ಮಿತ್ರ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಆಶ್ರಯ ಆಸರೆ, ವರ್ಣ ಬಣ್ಣ, ಉಪಕಾರ ಅಪಕಾರ, ಅದೃಷ್ಟ ದುರಾದೃಷ್ಟ, ಗುರಿಯಾಗು ಆಗಮಸಂಧಿ, ಪರಹಿತಾಕ್ಷಿ ಸವರ್ಣದೀರ್ಘ ಸಂಧಿ, ಜಿಂಕೆ ರೂಢನಾಮ, ಇಂದ್ರ ಅಂಕಿತನಾಮ, ಕೃತಜ್ಞತೆ ಉಪಕಾರ ಸ್ಮರಣೆ, ಕೃತಜ್ಞಾತ ಉಪಕಾರ ಸ್ಮರಣೆ ಇಲ್ಲದ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಬೆನ್ನುಟ್ಟು ಬೆನ್ನು ಪ್ಲಸ್ ಅಟ್ಟು ಲೋಪಸಂಧಿ, ಬಾಣವನ್ನು ಬಾಣ ಪ್ಲಸ್ ಅನ್ನು ಆಗಮಸಂಧಿ, ಕಾಶಿಯಲ್ಲಿ ಕಾಶಿ ಪ್ಲಸ್ ಅಲ್ಲಿ ಆಗಮಸಂಧಿ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ರಾಯ ರಾಜ, ಸಿರಿ ಶ್ರೀ, ವರ್ಷ ವರುಷ, ಜನ್ಮ ಜನುಮ, ಆಶ್ಚರ್ಯ ಅಚ್ಚರಿ. ಕೆಳಗಿನ ಪದಗಳಿಗೆ ವಿರೋಧಾರ್ಥಕ ಪದ ಬರೆಯಿರಿ. ರೋಗ ನಿರೋಗ, ಬಡತನ ಸಿರಿತನ, ಕೃತಜ್ಞ ಕೃತಜ್ಞ, ಫಲ ವಿಫಲ, ಪರಹಿತ ಸ್ವಹಿತ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ. ಉಪಕಾರ ಸ್ಮರಣೆ. ಉಪಕಾರ ಸ್ಮರಣೆ ಇಲ್ಲದವರು ಇಂದು ಇದ್ದಾರೆ. ಪರಹಿತ ಪರಹಿತವನ್ನೇ ಬಯಸುವ ಜನರನ್ನು ಮೆಚ್ಚುತ್ತಾರೆ. ಕೃತಜ್ಞ ಗುರು ಹಿರಿಯರಿಗೆ ನಾವೆಲ್ಲರೂ ಕೃತಜ್ಞರಾಗಿರಬೇಕು. ಸಮೃದ್ಧಿ ಸಮೃದ್ಧಿಯಿಂದ ಸಂತಸ ಸಮಾಧಾನಗಳು ಉಂಟಾಗುತ್ತವೆ. ಆಶ್ಚರ್ಯ ಕೆಲವು ಮಕ್ಕಳು ತಮ್ಮ ನಡೆನುಡಿಗಳಿಂದ ಆಶ್ಚರ್ಯವನ್ನುಂಟು ಮಾಡುತ್ತಾರೆ. ಸಂಪಾದಿಸು ಹೇಗಾದರೂ ಹಣವನ್ನು ಸಂಪಾದಿಸಬೇಕೆಂಬುದೇ ಇಂದು ಹೆಚ್ಚಿನವರ ಗುರಿಯಾಗಿದೆ. If you like my video, please like, share and subscribe to my channel. Thank you.